Ravi sir, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಾ?
ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
Yes, good. ನಿಮ್ಮ ಮೊದಲ ನಿರ್ದೇಶನದ ಸಿನಿಮಾ, ನಿಮ್ಮ ಎರಡನೇ ನಟನೆಯ ಸಿನಿಮಾ, ಮೊದಲ ನಿರ್ದೇಶನದ ಸಿನಿಮಾ ರಿಲೀಸಿಗೆ ಹತ್ತಿರ ಬಂದಿದೆ. ಹೆಂಗಿದೆ ಇವಾಗ ಸ್ಟೇಟ್ ಆಫ್ ಮೈಂಡ್ ಹೆಂಗಿದೆ?
ಕೆಲಸ ಕೆಲಸ ಅಷ್ಟೇ. ನೆಕ್ಸ್ಟ್ ಏನು ಮಾಡಬೇಕು, ಇದು ಮುಗೀತು, ನೆಕ್ಸ್ಟ್ ಏನು ಮಾಡಬೇಕು, ಇವಾಗ ಈ ಇಂಟರ್ವ್ಯೂ ಮುಗೀತು, ನೆಕ್ಸ್ಟ್ ಏನು ಕೆಲಸ ಇದೆ, ಅಷ್ಟೇ ಹೋಗ್ತಾ ಇದೆ. I think release ತನಕ ಹಾಗೆ ಇರುತ್ತೆ ಅನ್ಕೊಂತೀನಿ. ಅಟ್ಲೀಸ್ಟ್ ಅಪ್ಲೋಡ್ ಆಗೋ ತನಕ ಅಂತೂ ಹಾಗೆ ಇರುತ್ತೆ ಅನ್ಕೊಂತೀನಿ. ಅದಾದ್ಮೇಲೆ ನೋಡ್ಬೇಕು ಏನು ಫೀಲ್ ಆಗ್ತಾ ಇದೆ ಅಂತ.
ಎಸ್, ವಿಜೇತಾ ಮ್ಯಾಮ್ ನಮಸ್ಕಾರ.
Namaste.
ಹೇಗಿದ್ದೀರಾ?
All good.
Good. Kannada ಬರುತ್ತಾ ಸ್ವಲ್ಪ ಆದರೂ? How much you know Kannada? You can understand little bit.
Little bit, not exactly.
Do know what is the meaning of Vijetha in Kannada?
Vijayta, winner?
Vijay. <laughs>
Yes,
Same.
Yes,
Yeah.
it's same.
winner, winner. Yes, so winner. <laughs> Sir, ನನಗೆ ಟ್ರೇಲರ್ ಲಾಂಚ್ ಬಗ್ಗೆನೇ ಜಾಸ್ತಿ ಪ್ರಶ್ನೆ ಇದೆ. ಮೈಸೂರಲ್ಲಿ ಅರೇಂಜ್ ಮಾಡಿದ್ರಿ, <clears throat> chief guest ಆಗಿ ಉಪ್ಪಿ ಸರ್ ಬಂದಿದ್ದರು. ತುಂಬ ಅದ್ಭುತವಾಗಿ ನಡೀತು ಇವೆಂಟ್. ಉಪ್ಪಿ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡೋದು, ಅದು ನೀವು ಒಬ್ಬ ಶಿಷ್ಯನಾಗಿ ಅಲ್ಲಿ ನಿಮ್ಮನ್ನು ನೀವು ಕಾಣ್ತಾ ಇದ್ರಿ ನೀವು. ಸೊ ಆ ಮೂಮೆಂಟ್ ಹೇಗಿತ್ತು ಸರ್ ನಿಮಗೆ?
ನನಗೆ ಅಲ್ಲೇ ಇಷ್ಟೆಲ್ಲ ಕೆಲಸ ಮಾಡಿ ಇಷ್ಟು ವರ್ಷ ಸಿನಿಮಾ ಮಾಡಬೇಕು ಅಂದಿದ್ದು, ಅದೆಲ್ಲ ಮಾಡ್ತಾ ನಿಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ನನಗೆ ಇದುವರೆಗೂ ನಾನೇನು ಕೆಲಸ ಮಾಡ್ಕೊಂಡ್ ಬರ್ತಾ ಇದೀನಿ ಬಿಟ್ರೆ, ಧ್ವಜ ಮಾಡಿದೆ ಹೌದು ಒಂದು ಸಿನಿಮಾ ಅಂತ, ಬಟ್ ಅಲ್ಲೂ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ.
ಹಾಂ ಹಾಂ
ಯಾಕಂದ್ರೆ ಅದು ರೀಮೇಕು.
ಹ್ಞೂ ಹ್ಞೂ ಹೌದು.
ಬಟ್ ಅದು ಮಾಡ್ತಾನೆ ನಾನು ಯೋಚನೆ ಮಾಡಿದ್ದು, ಇದನ್ನ ಮಾಡೋದೇ ನಾನು ಬರೀ ಕೆಲಸ ಕಲಿಯೋಕೆ ಅಂತ. ಇದನ್ನ ಮಾಡಿ ಕಲಿಯೋಣ. ನಾನು ಧ್ವಜ ಪ್ರೆಸ್ ಮೀಟಲ್ಲೂ ಹೇಳಿದ್ದೆ ಆ ಟೈಮಲ್ಲೂ, ನನಗಿದೊಂದು ಕಾಪಿ ರೈಟಿಂಗ್ ಬುಕ್ ಇದ್ದಂಗೆ. ಇವಾಗ ನಾನೇನು ಮಾಡಿದ್ದೀನಿ, ಅದು ನಾನು ಮೇಲ್ಗಡೆ ಆ ಅಂತ ಬರ್ದಿರೋದನ್ನ ನೋಡ್ಕೊಂಡು ಕೆಳಗಡೆ ಬರಿತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ಅದು ನಾನು ಅಕ್ಷರ ಬರೆಯೋಕೆ ಕಲಿತಾ ಇದ್ದೀನಿ ಇವಾಗ.
ಹಾಂ ಹಾಂ ಹೌದು.
ಇದರಿಂದ ಕಲ್ತ ಮೇಲೆ ನಾನು ಮಾಡ್ತೀನಿ ಅಂತ. ಸೊ ಅಲ್ಲೂ ಅದನ್ನ ಕಲಿಯಕ್ಕೆ ಮಾಡಿದ್ವು ಅಷ್ಟೇ.
ಓಕೆ.
ಜೊತೆಗೆ ಅಂತ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ನಿಮ್ಮ ಕ್ರಿಯೇಟಿವಿಟಿ ತುಂಬಾ ಜಾಸ್ತಿ ಏನು ಒಳಗಡೆ ಹೋಗಿರ್ಲಿಲ್ಲ.
ಹಾಂ ಹಾಂ
ಸೊ ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಎಲ್ಲೂ ಸಿಗದೆ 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 ಬರ್ತಾ ಇರ್ಬೇಕಾದ್ರೆ ಮೋಸ್ಟ್ಲಿ ಈ ಸಿನಿಮಾ ಮುಗಿದ ಮೇಲೆ ಸಿಗ್ಬೋದೇನೋ ನನಗೆ ಆ ಸ್ಯಾಟಿಸ್ಫ್ಯಾಕ್ಷನ್, ಒಂದು ಸಾರ್ಥಕತೆ ಅನ್ಕೊಂಡಿದ್ದೆ.
ಹ್ಞೂ ಹ್ಞೂ
ಬಟ್ ಒಂದು ಮಟ್ಟಿಗೆ ಅದು ಉಪ್ಪಿ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡಿದಾಗಲೇ ಒಂದು ಮಟ್ಟಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್. ಓಕೆ, ಉಪ್ಪಿ ಸರ್ ಬಂದು ನಾನು ಡೈರೆಕ್ಟ್ ಮಾಡಿರೋ ಸಿನಿಮಾದು ಟ್ರೈಲರ್ನ ಲಾಂಚ್ ಮಾಡ್ತಾ ಇದ್ದಾರೆ ಅನ್ನೋದು ಎಲ್ಲೋ ಅಂತ ಗೆಲುವು ಅಂತ ಹೇಳೋಕ್ಕಾಗಲ್ಲ ನಾನು ಅದನ್ನ, ಬಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹೌದು. Yes sir, when did sir approach you to pitch about this character and what was your first reaction?
So it started in 2023.
Okay.
Yeah. So at that time, sir approached me, and then when I went to meet him, so that day I was like 2 hours late. Hana sir?
Who?
Yeah, me.
You. Okay.
Yeah, because the location changed and you know Mumbai traffic.
<laughs> Yeah. Okay. <clears throat>
So then I went there, then I met sir, and then I came back home and I had no idea that I'm going to do this or not. Then sir sent me script because he wanted to audition me. Then it happened, it was an online audition, and yeah.
What was your state of mind when sir told about this entire story and particularly about your character? What you liked that most?
So you won't believe it. So when I said yes for the project, so it was sir who said ki, okay, this girl is like okay for my movie.
Okay. Okay.
I had no idea about the story, nothing. And it was my first movie, and so I was like, okay, I'm doing this. So literally at that time, I had no idea of the script, nothing.
Hmm hmm Okay sir, yes.
When I read the script for the first time, then my mind was blown away.
ಹಾಂ ಹಾಂ hmm.
It was so good.
What impressed you most, your character or total entire movie?
So each character is complementing each other.
Yes.
So I like the whole film.
Yes sir, ಅವ್ರು ಹೇಳ್ದಾಗೆ ನಮಗೆ ಟ್ರೈಲರಲ್ಲಿ ಎರಡು ಥರದ ಝೋನರ್ ರಿಲೇಟೆಡ್ ಕಥೆ ಅನಿಸುತ್ತೆ. ಒಂದು ಪ್ಯೂರ್ ಲವ್ ಸ್ಟೋರಿ ಇದೆ, ಡೆಫಿನೆಟ್ಲಿ ಯೂತ್ಗಂತೂ ತುಂಬ ಇಷ್ಟ ಆಗುವಂಥ ಲವ್ ಸ್ಟೋರಿ. ಮೊನ್ನೆ ಯಾರೋ ಟ್ರೈಲರ್ ಲಾಂಚಲ್ಲಿ ಹೇಳಿದರು ಕನ್ನಡದ ಅರ್ಜುನ್ ರೆಡ್ಡಿ ಥರ ಇದೆ ಅಂತ. ಇಷ್ಟ ಅಷ್ಟು ಇಂಪ್ಯಾಕ್ಟ್ ಇತ್ತು ಟ್ರೈಲರಲ್ಲಿ ಇರುವಂಥ ಲವ್ ಸ್ಟೋರಿ ಆಗಿರ್ಬೋದು, ಆ ರೊಮ್ಯಾಂಟಿಕ್ ಆ್ಯಂಗಲ್ ಆಗಿರ್ಬೋದು, ಫ್ಯಾಮಿಲಿ ವ್ಯಾಲ್ಯೂಸ್ ಆಗಿರ್ಬೋದು, ಅದೆಲ್ಲ ಒಂದು ಕಡೆಗಿದ್ರೆ ಇನ್ನೊಂದು ಕಡೆಗೆ ಒಂದು ಮರ್ಡರ್ ಮಿಸ್ಟ್ರಿ, ಒಂದು ಥ್ರಿಲ್ಲರ್ ಬ್ಲೆಂಡ್ ಮಾಡ್ಬೇಕು ಅನ್ಸಿದ್ದು ಯಾಕೆ ನಿಮಗೆ? Because ಒಂದು ಪ್ರಾಪರ್ ಲವ್ ಸ್ಟೋರಿನ ತೊಗೊಂಡೋದ್ರು ಕೂಡ ಸೂಪರ್ ಲವ್ ಸ್ಟೋರಿ ಇದೆ ಇದರಲ್ಲಿ. ಸೊ ಅದನ್ನೇ ಥ್ರೂ ಔಟ್ ಒಂದು ಸಿನಿಮಾ ಮಾಡಿದ್ರು ಕೂಡ ಬ್ಲಾಕ್ ಬಸ್ಟರ್ ಮೂವಿ ಆಗುವಂಥದ್ದು ಒಂದಿದೆ ಡೆಫಿನೆಟ್ಲಿ. ಬಟ್ ಆ ಝೋನರ್ ಶಿಫ್ಟ್ ಆಗಿದ್ದು ಯಾಕೆ ಅಂತ?
ಅದು ನನ್ನ ಮೇಲೆ ನನಗಿದ್ದಿದ್ದ ಡೌಟ್ ಇಂದ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಫಸ್ಟ್ ನನಗೂ ಅನ್ಸಿದ್ ಲವ್ ಸ್ಟೋರಿ ಮಾಡಬೇಕು ಅಂತ. ನಿಮಗೆ ಲವ್ ಸ್ಟೋರಿ ಕ್ಲಿಕ್ ಆದ್ರೆ ಅದು ಬೇರೆ ಲೆವೆಲ್ಗೆ ಹೋಗ್ಬಿಡುತ್ತೆ ನಾರ್ಮಲಿ ಆ ಎಮೋಷನ್.
ಹೌದು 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 ಹೌದು.
ಯಾಕಂದ್ರೆ ಎಲ್ಲರೂ ಫೀಲ್ ಮಾಡ್ಬಿಟ್ಟಿದ್ದಾರೆ ಆ ಎಮೋಷನ್ನ. ಸೊ ತುಂಬಾ ಕನೆಕ್ಟ್ ಆಗ್ತಾರೆ ಅಂತ ಲವ್ ಸ್ಟೋರಿ ಮಾಡಬೇಕು ಅಂತಾನೆ ಇದ್ದಿದ್ದು. ಬಟ್ ನನ್ನ ಮೇಲೆ ನನಗೊಂದು ಡೌಟ್ ಇತ್ತು. ನಾನು ಕ್ವೆಶನ್ ಮಾಡ್ಕೊಂಡಾಗ ಎಲ್ಲರೂ ಲವ್ ಸ್ಟೋರಿ ಮಾಡ್ತಾರೆ ಅಂಡ್ ಮಾಡ್ಬೇಕಾದ್ರೆ ಎಲ್ರಿಗೂ ಅನ್ಸುತ್ತೆ ನಾನು ಮಾಡ್ತಿರೋ ಲವ್ ಸ್ಟೋರಿ ಸೂಪರು, ನಾನು ಮಾಡ್ತಿರೋ ಲವ್ ಸ್ಟೋರಿನೇ ಹಿಟ್ ಆಗ್ಬಿಡುತ್ತೆ, ಒಂದು ಮುಂಗಾರು ಮಳೆ ಆಗ್ಬಿಡುತ್ತೆ, ಅರ್ಜುನ್ ರೆಡ್ಡಿ ಆಗ್ಬಿಡುತ್ತೆ ಅಂತ ಎಲ್ರಿಗೂ ಅನ್ಸುತ್ತೆ.
ಹ್ಮ್ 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 ಹೌದು.
ಬಟ್ ಅದು ಆ ರಿಲೀಸ್ ಆದ್ಮೇಲೆ ಗೊತ್ತಾಗೋದು ಅದಕ್ಕೆ ಅದ್ರಲ್ಲಿ ಏನಿದೆ ಅಂತ. ಸೊ ಆ ಡೌಟ್ ನನಗೂ ಇತ್ತು. ಇವಾಗ ನಾನು ಏನೇ ಕತೆ ಮಾಡಿದ್ರು ನನ್ಗೆ ಅನ್ನಿಸ್ಬೋದು ನಾನು ಮಾಡ್ತಿರೋ ಕತೆ ಸೂಪರ್ ಆಗಿದೆ, ಒಳ್ಳೆ ಲವ್ ಸ್ಟೋರಿ ಅಂತ. ಬಟ್ ಹಂಗಿಲ್ಲ ಅಂದ್ರೆ, ಇನ್ ಕೇಸ್ ಹಂಗಿಲ್ಲ ಅಂದ್ರೂ ನಾನು ಆಡಿಯನ್ಸ್ನ ಎಂಗೇಜಿಂಗ್ ಆಗಿ ಇಡಬೇಕು, ಅಲ್ಲಿ ಕೂರಿಸ್ಕೊಬೇಕು ಅಂದ್ರೆ ಏನ್ ಬೇಕು? ಅವಾಗ ನನ್ಗನ್ಸಿದ್ದು ಒಂದು ಕ್ವೆಶನ್ ಮಾರ್ಕ್ ಬೇಕು, ಇದು ಯಾರು ಅಂತ.
ಹ್ಮ್ ಹ್ಮ್
ಯಾಕಂದ್ರೆ ನಾನೇ ಸುಮಾರು ಸಿನಿಮಾಗಳನ್ನ ಇಷ್ಟ ಆಗಿಲ್ಲ ಅಂದ್ರೂ ಫುಲ್ ನೋಡ್ಬಿಟ್ಟಿದ್ದೀನಿ, ಒಂದೇ ಕಾರಣಕ್ಕೆ ಇದು ಯಾರು ಮಾಡ್ತಿದಾರೆ ತಿಳ್ಕೊಳ್ಳೋಣ ಅಂತ.
ಹಾಂ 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 ಓಕೆ.
ಅಷ್ಟೊಂದು ಮಜಾ ಕೊಡ್ತಿರಲ್ಲ ಸಿನಿಮಾ, ಬಟ್ ಯಾರು ಅಂತ ತಿಳ್ಕೊಳ್ಳೋಣ ಅನ್ನೋದಕ್ಕೋಸ್ಕರ ಫುಲ್ ಸಿನಿಮಾ ನೋಡಿದ್ದೀನಿ.
ಹ್ಮ್
ಸೊ ಅವಾಗ ಅನ್ಕೊಂಡೆ ಇದನ್ನ ಬ್ಲೆಂಡ್ ಮಾಡ್ಬೋಣ, ನನಗೆ ಎಷ್ಟಾಗುತ್ತೆ ಅಷ್ಟು ಲವ್ ಸ್ಟೋರಿ ಮೇಲೆ ವರ್ಕ್ ಮಾಡೋಣ, ಬಟ್ ಇನ್ನೊಂದು ಪಾಯಿಂಟ್ ಬೇಕು ಅಲ್ಲಿ ಆಡಿಯನ್ಸ್ನ ಎಂಗೇಜಿಂಗ್ ಆಗಿ ಇಟ್ಕೊಳ್ಳೋಕೆ.
ಹೌದು.
ಇನ್ ಕೇಸ್ ಅದು ವರ್ಕ್ ಆಗ್ತಿಲ್ಲ, ಬೋರ್ ಹೊಡಿತಿದೆ ಅಂದ್ರೆ ಇದು ಬೇಕಾಗ್ಬೋದು ಅನ್ನೋ ಥಾಟಲ್ಲಿ ಶುರು ಆಗಿದ್ದು.
ಹಾಂ ಹಾಂ
ಬಟ್ ಅದೊಂಥರ ಆಕ್ಚುಲಿ ಆ ಥಾಟ್ ಸರಿನೋ ತಪ್ಪೋ ನನಗೆ ಗೊತ್ತಿಲ್ಲ, ನಿಮ್ಮ ಕತೆಗೆ ಏನ್ ಬೇಕು ಅದಕ್ಕೆ ಹೋಗ್ಬೇಕು.
ಹ್ಮ್ ಹ್ಮ್
ಬಟ್ ನಾನು ಬೇರೆ ತರ ಯೋಚನೆ ಮಾಡಿದೆ. ಬಟ್ ಕತೆ ಮಾಡ್ತಾ ಮಾಡ್ತಾ ಅದು ತುಂಬಾ ಚೆನ್ನಾಗಿ ಬ್ಲೆಂಡ್ ಆಗೋಯ್ತು. ಎರಡಕ್ಕೂ ಆ ಕನೆಕ್ಷನ್ಸ್ ಬಂದಿದ್ದಿರ್ಬೋದು, ಅದೆಲ್ಲ ತುಂಬಾ ಚೆನ್ನಾಗಿ ಬ್ಲೆಂಡ್ ಆದಾಗ ಇನ್ನೂ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಯ್ತು. ಸೊ ಆ ರೀತಿಲಿ ಬಂದಿದ್ದು ಥಾಟು ಅಂಡ್ ಆ ರೀತಿಯಲ್ಲಿ ಆಗಿದ್ದು ಬ್ಲೆಂಡ್ ಆಗಿದ್ದು ಎರಡು ಕತೆ.
ನೀವು ಹೇಳಿದ್ರಿ ನನ್ನ ಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಇರಲಿಲ್ಲ, ಮಾಡಿದ್ ಸರಿನೋ ತಪ್ಪು ಅಂತನೂ ಗೊತ್ತಿಲ್ಲ, ಬಟ್ ಮಾಡಿಬಿಟ್ಟೆ ಅಂತ. ಇದು ನಾನು ಕೇಳ್ತಿದ್ರೆ ಹೆಂಗೆ ಅನ್ಸುತ್ತೆ ಅಂದರೆ, ಉಪ್ಪಿ ಸರ್ದು ಒಂದು ಇಂಟರ್ವ್ಯೂ ನೋಡ್ಬೇಕಾದ್ರೆ ಅನ್ಸುತ್ತೆ, ಆ ಟೈಮಲ್ಲೇ ತುಂಬ ಅಹೆಡ್ ಆಫ್ ಟೈಮ್ ಇತ್ತು ನಾವು ಮಾಡಿದ ಸ್ಕ್ರಿಪ್ಟು. ನನಗೆ ಸರಿ ಅನಿಸ್ತು. ಒಂದು ಯಾರೋ ದೇವ್ರ ಬಗ್ಗೆ ಏನೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸಿನಿಮಾದಲ್ಲಿ, ನನಗೆ ಸರಿ ಅನಿಸ್ತು. ನನಗೆ ಗೊತ್ತಿಲ್ಲ ಅದು ಸರಿನೋ ತಪ್ಪು ಅಂತಲೂ ಗೊತ್ತಿಲ್ಲ. ಹೊರಗಡೆ ಎಲ್ಲ ಈ ಥರ ಎಲ್ಲ ನೆಗೆಟಿವಿಟಿ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅಂತ. ಬಟ್ ಸೊ ಅನ್ಸುತ್ತೆ ಮೇ ಬಿ ಆ ಒಂದು ಅವರ ಒಂದು ಮೈಂಡ್ ಸೆಟ್ಟೇ ನಿಮಗೂ ಟ್ರಾನ್ಸ್ಫರ್ ಆಗಿದೆ ಅಂತ.
ಹೌದು, ಇರ್ಬೋದು, ಗೊತ್ತಿಲ್ಲ. ಬಟ್ ನೀವು ಹೇಳಿದ್ ನಾನು ನೋಡಿಲ್ಲ ಉಪ್ಪಿ ಸರ್ ಅದನ್ನ ಹೇಳಿರೋದು. ಬಟ್ ಆ ರೀತಿ ಯೋಚನೆ ಮಾಡಿದ್ರೆ ಅವ್ರು ತೆಗ್ದ ಸಿನಿಮಾಗೆ ನಾನು ಈ ಸಿನಿಮಾನ ಕಂಪೇರೇ ಮಾಡಲ್ಲ. ನನಗೂ ಆ ಸಿನಿಮಾ ಇರ್ಬೋದು, Upendra ಇರ್ಬೋದು, ಅದು ನನಗೆ ಈಗಲೂ ಆ ಥರ ಏನೋ ಒಂದು ಯಾರೋ ಬೇರೆಯವ್ರು ಮಾಡೋಕ್ಕಾಗತ್ತೆ ಅಂದ್ರೆ ಅದು ಸಾಧ್ಯ ಇಲ್ಲ ಅಂತಾನೆ ಹೇಳೋದು.
ನೋ.
ಸೊ ಅವ್ರಿಗೂ ಆ ಟೈಮಲ್ಲಿ ಇದು ಸರಿನಾ ತಪ್ಪಾ ಅನ್ನೋ ಯೋಚನೆ ಅವ್ರು ಮಾಡ್ತಾ ಕೂತಿದ್ರೆ ಮೋಸ್ಟ್ಲಿ ಆ ಸಿನಿಮಾ ಆಗ್ತಿರ್ಲಿಲ್ವೇನೋ. ಆ ಟೈಮಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಇದ್ದಿದ್ದಕ್ಕೇನೆ ಆ ಸಿನಿಮಾ ಆಗಿರೋದು.
ಎಸ್.
ಆ್ಯಂಡ್ ಯಾ, ನಂದು ಅದಕ್ಕೆ ಲೇಟ್ ಮಾಡ್ಕೊಳ್ಳಲ್ಲ. ಬಟ್ ನನಗೆ ಬಂದಿತ್ತು ಥಾಟು ಹಂಗೇನೆ, ನನಗದು ಸರಿನಾ ತಪ್ಪಾ. ಆಮೇಲೆ ಯಾರೋ ಹೇಳೋರು ಏನಕ್ಕೆ ಸರಿನಾ ತಪ್ಪಾ ಅನ್ಸಿದ್ದು ಕೂಡ, ಈ ತರ ಥಾಟಲ್ಲಿ ನೀನ್ ಕತೆ ಬರೀಬಾರ್ದು, ಅದೇನೋ ಅದಕ್ಕೆ ಅವ್ರಿಗೆ ಬೋರ್ ಹೊಡೆದ್ರೆ ಇನ್ನೊಂದು ಆಲ್ಟರ್ನೇಟ್ ಇರ್ಲಿ ಅನ್ನೋ ಥಾಟಲ್ಲಿ ಕತೆ ಬರೀಬಾರ್ದು, ನಿನ್ ಕತೆ ಮೇಲೆ ನಿನ್ ನಂಬಿಕೆ ಇರ್ಲಿ ಅಂತಾರೆ.
ಹ್ಞೂ ಹ್ಞೂ ಹಾಂ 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 ಹಾಂ
ನಂಬಿಕೆ ಇದೆ, ಬಟ್ ಅದ್ರ ಜೊತೆ ನಾನು ಅದೇನಕ್ಕೆ ಆ ಥಾಟ್ ಬಂತು ಗೊತ್ತಿಲ್ಲ, ಬಟ್ ಅದು ಬಂತು, ಇನ್ಕ್ಲೂಡ್ ಮಾಡ್ಕೊಂಡೆ. ಬಟ್ ಅದೆರಡೂ ಸೇರಿ ಒಂಥರ ಒಂದೇ ಕತೆ ತರ ಬ್ಲೆಂಡ್ ಆಗೋಯ್ತು. ಸೊ ಅದು ವರ್ಕ್ ಆಯ್ತು, ಆ ಥಾಟ್ ವರ್ಕ್ ಆಯ್ತು.
Yes. Ma'am, do you remember the first day of shoot, where it happened, what was the scene?
So first day we shot in Kerala at Athirappilly waterfall, and it was a scary moment for me because like first day I was shooting for the film, and obviously it was my first film, so it was very special for me, but it was scary.
Okay. Okay.
So
Scene.
First ಡೇನೆ ಅವ್ರು ಕರ್ಕೊಂಡೋಗಿ ಅತಿರಾಪಳ್ಳಿ ಫಾಲ್ಸ್ ಮೇಲೆ ನಿಲ್ಸ್ಬಿಟ್ಟಿದ್ವಿ.
Okay.
ಅಲ್ಲಿ ಶೂಟ್ ಇತ್ತು ಅಂತ. ಸೊ ಅವ್ರಿಗೆ ಅದೇ ಫಸ್ಟ್ ಡೇ ಸ್ವಲ್ಪ ಹೆದರ್ಕೊಂಡ್ಬಿಟ್ಟಿದ್ರು.
Yes sir, ನೀವು ಉಪ್ಪಿ 2ಗೆ ಮೊನ್ನೆ ನೀವು ಟ್ರೈಲರ್ ಲಾಂಚಲ್ಲಿ ಮಾತಾಡಬೇಕಾದ್ರೆ ನನಗೆಲ್ಲ ಅಲ್ಲಿ ಇದ್ದು ನೋಡ್ತಿದ್ದೆ. ಉಪ್ಪಿ 2ಗೆ ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಜಾಯ್ನ್ ಆಗ್ತೀರಾ ಸರ್, ನೀವು ಹೇಳ್ತಾರೆ ಅಂದರೆ ಸರಿ ಆಯಿತು ಓಕೆ ಅಮ್ಮ ವರ್ಕ್ ಮಾಡು ಅಂತ ಹೇಳಿರ್ತಾರೆ ಅಂತ. ಸರ್ ಆಮೇಲೆ ಒಂದು ಸ್ಟೇಜ್ ಮೇಲೆ ಬಂದಮೇಲೆ ಸರ್ ಹೇಳಿದ್ರು, ನಾನು ಯಾಕೆ ಆವಾಗ ಬೇಡ ಅಂತಿದ್ದೆ ಅಂತಂದರೆ ಸ್ಕ್ರಿಪ್ಟ್ ವರ್ಕಲ್ಲಿಂದನೇ ಸ್ಟಾರ್ಟ್ ಆಗಬೇಕು ಯಾರೇ ಆಗಲಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಮಧ್ಯದಲ್ಲಿ ಬಂದರೆ ಜಾಯ್ನ್ ಆದರೆ ಅವ್ರಿಗೇನು ಗೊತ್ತಾಗಲ್ಲ ಅಂತ. ಬಟ್ ನನ್ನ ಪ್ರಶ್ನೆ ಏನು ಅಂದರೆ, ಅಸಿಸ್ಟೆಂಟ್ ಡೈರೆಕ್ಟರ್ಗಳಾದರೂ ಫುಲ್ ಸ್ಕ್ರಿಪ್ಟ್ ಗೊತ್ತಾಗುತ್ತಾ ಅಂತ, because ಆಡಿಯನ್ಸ್ಗಂತೂ ಗೊತ್ತಾಗಲ್ಲ ಎಕ್ಸಾಕ್ಟಾಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತ.
ಅವ್ರೇನ್ ಮಾಡ್ತಿದ್ದಾರೆ ಅಂತ ಇಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಅಂದ್ರೆ ಅವ್ರಿಗೂ ನಿಮಗೊಂದು ಅದು ನಿಮ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು.
ಅವ್ರ ಕೆಪಾಸಿಟಿ ಅಲ್ಲಿದೆ, ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ನೀವು ಅಲ್ಲಿ ತನಕ ಅದನ್ನ ಅರ್ಥ ಮಾಡ್ಕೊಬೋದು.
ಹೌದು. ಓಕೆ.
ಅದು ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ.
ಹಾಂ.
ನೀವು ಅಸಿಸ್ಟೆಂಟ್ ಡೈರೆಕ್ಟರ್ ಅಲ್ಲಿ ಜೊತೆಲಿ ಕೂತಿದ್ರು ಅವ್ರು ಹೇಳೋದು ನಿಮ್ಗೆ ಅರ್ಥ ಆಗ್ಬೇಕು ಅಂದ್ರೆ ಅದು ಅಲ್ಟಿಮೇಟ್ಲಿ ನಿಮ್ ಕೆಪಾಸಿಟಿ ಎಷ್ಟಿದೆ ಅದನ್ನ ಅರ್ಥ ಮಾಡ್ಕೊಳ್ಳೋದು, ಅಲ್ಲಿಗೆ ನಿಲ್ಲುತ್ತೆ ಅದು.
ಹ್ಞೂ. ಓಕೆ, ನಿಮ್ಮ ಅದ್ರ ಆ ಟೀಮಲ್ಲಿ ವರ್ಕ್ ಮಾಡಿದ್ದೆಲ್ಲ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಎಸ್ಪೆಷಲಿ ಎಲ್ರಿಗೂ ಕೂಡ ಈಗ ಡೈರೆಕ್ಟರ್ ಅಂತ ಕನ್ನಡದಲ್ಲಿ ಯಾರಾದರೂ ವರ್ಡ್ ತೆಗೆದ್ರೆ ಫಸ್ಟ್ ನೆನಪಾಗೋದು Uppi sir, with no doubt.
ಎಷ್ಟೋ ಜನಕ್ಕೆ Inspiration, ಈಗಿರೋ ಎಷ್ಟೋ ಜನ ಡೈರೆಕ್ಟರ್ಗಳು ಅವ್ರ ಹೆಸರು ಹೇಳ್ತಾರೆ.
Obviously ಇಂಡಿಯಾದಲ್ಲಿನೂ he is one of the top most directors.
ಹೌದು ಹೌದು.
So ಅಂಥ ಒಬ್ಬ ನಿರ್ದೇಶಕನ ಜೊತೆ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನೀವು ನಿರ್ದೇಶನದ ಡಿಪಾರ್ಟ್ಮೆಂಟಲ್ಲಿ ಆ ತಂಡದಲ್ಲಿ ಇದ್ದಿದ್ದು ತುಂಬಾನೇ ಬ್ಲೆಸ್ಸಿಂಗ್ ಅನ್ಸುತ್ತೆ ಅಬ್ವಿಯಸ್ಲಿ.
ಖಂಡಿತ.
ಬಟ್ ನಿಮ್ಮ ಕಲಿಕೆ ಹೇಗಿತ್ತು? ಅವರು ಯಾವ ಥರದ ವ್ಯಕ್ತಿ ಅವರು ಇನ್ ಟರ್ಮ್ಸ್ ಆಫ್ ಡೈರೆಕ್ಷನ್ ಅಂತ ಬಂದ್ರೆ?
ವ್ಯಕ್ತಿ ನೀವು ಬೇರೆಯವರೆಲ್ಲ ಏನ್ ನೋಡಿರ್ತಾರೆ ಸ್ಕ್ರೀನ್ ಮೇಲೆ, ಅಂದ್ರೆ ಅಲ್ಲಿ ತನಕ ಬಂದಿದ್ದ ಸಿನಿಮಾ, ಇವಾಗೆಲ್ಲ ಎಲ್ಲಾ ತರ ಸಿನಿಮಾ, ಬಟ್ ಸ್ಟಾರ್ಟಿಂಗ್ ಅಲ್ಲಿ ಬಂದು ಒಂದ್ ಎರಡು ಸಿನಿಮಾ ಆದ್ಮೇಲೆ ಏನೋ ಬೇರೆನೆ ಅನ್ಕೊಂಡ್ಬಿಟ್ಟಿದ್ರು ಅವ್ರನ್ನ, ಒಂಥರ ತುಂಬಾ ವೈಲ್ಡ್ ಮನುಷ್ಯ ಅನ್ನೋ ತರ. ಬಟ್ ಅವ್ರು ಆ ಥರ ಅಲ್ಲ, ತುಂಬಾ ಒಳ್ಳೆ ವ್ಯಕ್ತಿತ್ವ. ಅವರು ಎಲ್ರನ್ನೂ ಮಾತಾಡ್ಸೋದಿರ್ಬೋದು, ತುಂಬಾ ಕಡಿಮೆ ಯಾರೋ ಹಳೆಯ ಫ್ರೆಂಡ್ಸ್ಗೆ ಹೋಗೋಬಾರೋ ಅನ್ಬೋದು ಬಿಟ್ರೆ ಅವ್ರು ಇನ್ಯಾರಿಗೂ ಹೋಗೋಬಾರೋ ಅಂತಾನೂ ಕರೆಯಲ್ಲ ಅವರು.
ಓಕೆ.
ಅಷ್ಟು ಇದಾಗಿ ಮಾತಾಡಿಸ್ತಾರೆ. ಕೋಪ ಬರೋದೇ ಇಲ್ಲ ಅಂತಲ್ಲ, ಕೋಪ ಬರುತ್ತೆ.
ಹ್ಮ್ ಹ್ಮ್
ಬಟ್ ಕೋಪ ಬಂದ್ರು ನಾನು ಅಲ್ಲಿ ಸ್ಟೇಜ್ ಮೇಲೆ ಅವತ್ತು ಹೇಳ್ದಂಗೆ ಅವ್ರು ಮ್ಯಾಕ್ಸಿಮಮ್ ನಮ್ಗಳಿಗೆಲ್ಲ ಬೈದಿರೋದು ಅಂದ್ರೆ ಡಬ್ಬ ನನ್ನ ಮಕ್ಳ ಅಷ್ಟೇ ಬೈತಾ ಇದ್ದಿದ್ದವರು. ಆ್ಯಂಡ್ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ಮಾತಾಡಿ ತುಂಬಾ ಜೆನ್ಯೂನ್ ಆಗಿ ಇರುತ್ತೆ.
ಹೌದು.
ಅವ್ರು ಏನೇ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು ತುಂಬಾ ಜೆನ್ಯೂನ್ ಆಗಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಪ್ರತಿಯೊಂದು ಕಾನ್ವರ್ಸೇಷನ್ ಅಲ್ಲೂ ನೀವು ಎದುರುಗಡೆ ಕೂತಿದ್ದೀರಾ ಅಂದ್ರೆ ನಿಮ್ಗೆ ಒಳ್ಳೇದಾಗಕ್ಕೆ, ಈಗ ನೀವೇನೋ ಅವ್ರನ್ನ ಮಾತಾಡ್ಸಕ್ ಬಂದಿದ್ದೀರಾ, ಏನ್ರಿ ಮಾಡ್ತಾ ಇದ್ದೀರಾ, ನೆಕ್ಸ್ಟ್ ಏನು, ಈ ತರ ಮಾಡಿದ್ರೆ ಆಗಲ್ಲ, ನೀವು ಈ ತರ ಮಾಡಬೇಕು. ಆ ಕಾನ್ವರ್ಸೇಷನ್ ಅಲ್ಲಿ ಅರ್ಧಕ್ಕೆ ಮ್ಯಾಕ್ಸಿಮಮ್, ಅರ್ಧನೂ ಅಲ್ಲ ಇನ್ನೂ ಜಾಸ್ತಿನೇ ನಿಮ್ಗೆ ಒಳ್ಳೇದಾಗಕ್ಕೆ ನೀವೇನ್ ಮಾಡ್ಕೊಬೇಕು ಅನ್ನೋದಿರುತ್ತೆ. ಸೊ ಅದೇ ಅವ್ರ ವ್ಯಕ್ತಿತ್ವನ ತೋರ್ಸುತ್ತೆ, ಅವ್ರು ಯಾವ ತರ ಅನ್ನೋದನ್ನ. ಅಂಡ್ ನಾನು ನೀವು ಹೇಳ್ದಂಗೆ ತುಂಬಾ ಲಕ್ಕಿ, ನನಗೂ ಅನ್ಸಿ ತುಂಬಾ ಲಕ್ಕಿ. ಅದಕ್ಕೆ ನಾ ಚಾನ್ಸ್ ಬಿಡ್ಲಿಲ್ಲ. ಅವ್ರು ಇದು ಬೇಡ ಬಿಡ್ರಿ, ಏನು ಅಲ್ಲಿ ಆಪ್ಷನ್ ಇಲ್ಲ, ಎಲ್ಲ ಕೊಟ್ಬಿಟ್ಟಿದೀನಿ, ನೆಕ್ಸ್ಟ್ ನೋಡೋಣ ಅಂದಾಗ್ಲೂ ನನಗೆ ಕಾಯಕ್ಕೆ ಇಷ್ಟ ಇರಲಿಲ್ಲ, ಅಥವಾ ಇವ್ರು ಹಿಂಗಂದ್ರು ಅಂತ ಬೇರೆಯವ್ರ ಹತ್ರ ಹೋಗೋಣ ಅನ್ನೋಕ್ಕೂ ಇಷ್ಟ ಇರಲಿಲ್ಲ.
ಹೌದು.
ನಂಗೆ ಅಲ್ಲೇ ಬೇಕಿತ್ತು. ಸೊ ಅದಕ್ಕೆ ನಾನು ಫೋರ್ಸ್ ಮಾಡಿ ಒಳಗಡೆ ನುಕ್ಕೊಂಬಿಟ್ಟೆ.
Yes. Ma'am, I just want to talk about the trailer launch event. You came on the dais and you were feeling very nervous. You didn't spoke very well at that time. Just tell about your character and the arc of that character and whom it will define and which set of audience or which set of kind of girls it will remind.
So I think I can't comment on that, that who will like it, because like every mind is different.
Okay. Mm-hmm. Okay.
Like everybody has their different choices.
Yes, yes.
But yeah, I'm sure that like people gonna like it because I liked it.
Okay.
<laughs>
<laughs> Okay.
And this character is really nice. Like she's cute, and yes, the character is good.
Sir, did sir told anything to you that don't reveal much?
<laughs>
Yeah, yes. <laughs>
Sir, ಅದೇ ಹೇಳಿದ್ರಲ್ವ, ಅಂದ್ರೆ ಈಗ ಒಂದು ಹಾರರ್ ಅಂದ್ರೆ ಸಾರಿ ಕ್ರೈಮ್ ಥ್ರಿಲ್ಲರ್ ಪ್ಲಸ್ ಒಂದು ಲವ್ ಸ್ಟೋರಿ ಬ್ಲೆಂಡ್ ಆದಂತಹ ಸಿನಿಮಾ ಇದು ಅಂತ. ಬಟ್ ಟೈಟ್ಲ್ ಬಗ್ಗೆ ಕೇಳ್ತಾರೆ ಆಬ್ವಿಯಸ್ಲಿ, I am God ಅಂತ. ಆ ಟೈಟ್ಲು ಉಪ್ಪಿ ಸರ್ಗೆ ಫಸ್ಟ್ ಆ ವರ್ಡ್ ಬಂದ ತಕ್ಷಣ ಉಪ್ಪಿ ಸರ್ ನೆನಪಾಗ್ತಾರೆ. ಬಟ್ ಆ ವರ್ಡ್ ಈ ಸಿನಿಮಾಗೆ ಹೆಂಗೆ, ಈ ಸಿನಿಮಾನ ಹೆಂಗೆ ಡಿಫೈನ್ ಮಾಡುತ್ತೆ I am God ಅನ್ನೋದು? ಸರ್ ಹೇಳ್ದಾಗೆ ಗಾಡ್ ಅಂತ ಬರ್ದಿದ್ದೀರಾ, ಮಧ್ಯದಲ್ಲಿ ಒಂದು ಡೆವಿಲ್ ಫೇಸ್ ಇಟ್ಟಿದ್ದೀರಾ. ಸೊ ಅದು ಹೆಂಗೆ ಡಿಫೈನ್ ಮಾಡುತ್ತೆ ಅಂತ ಸಿನಿಮಾನ?
ಈ ಗಾಡ್ ಅನ್ನೋದು ಬೇರೆಯವರು ನಿಮ್ಮನ್ನ ದೇವರು ಅಂದ್ರೆ ನೀವು ದೇವರು, ನೀವೇ ನಿಮ್ಮನ್ನ ದೇವರು ಅನ್ಕೊಂಡ್ರೆ ನೀವು ಡೆವಿಲ್.
ಹ್ಮ್ ಹ್ಮ್ ಓಕೆ.
ನಾನೇ ದೇವರು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ ಅದು ಇವಾಗ ನೋಡೋರಿಗೆ ಇವನೇನೋ ಹುಚ್ಚ ಕಣೋ ಅಂತಾರೆ. ಫಸ್ಟ್ ಅವ್ನು ಬಂದ್ಬಿಟ್ಟು ನಾನು ಇವಾಗ ಎಲ್ಲೇ ಹೋಗಿ ನಿಂತ್ಕೊಂಡು ನಾನು ದೇವರು ಅಂದ್ರೆ, ಏ ಹೋಗೋ ಹುಚ್ಚ ಅಂತ, ಅದು ಒಂದು ಸೈಕೋ, ತಲೆ ಸರಿ ಇಲ್ಲ ಅಂತಾರೆ.
ಹೌದು. ಹ್ಮ್ ಹ್ಮ್
ಸೊ ನೀವು ಬೇರೆಯವರು ನಿಮ್ಮನ್ನ ನೋಡಿ ದೇವ್ರಂತ ಮನುಷ್ಯ ಅಂದ್ರೆ ಅದು ದೇವ್ರಂತ ಮನುಷ್ಯ ಇರ್ಬೋದು, ಬಟ್ ಅವನೇ ಬಂದು ನಾನೇ ದೇವ್ರು ಅಂತ ಹೇಳ್ಕೊಂಡ್ರೆ ಅದು ಡೆವಿಲೆ. ಸೊ ಅದಕ್ಕೆ ನಿಮ್ಗೆ ಅಲ್ಲಿ ಗಾಡ್ ಇದೆ, ಬಟ್ ಅವನಾಗವನೇ ಹೇಳ್ಕೊಂತಿದ್ದಾನೆ ನಾನ್ ದೇವ್ರು ಅಂತ, ಅದಕ್ಕೆ ನಿಮ್ಗೆ ಆ ಡೆವಿಲ್ ಇದೆ. ಸೊ ಅದೆರಡು ಹಂಗ್ ಬ್ಲೆಂಡ್ ಆಗುತ್ತೆ.
ಹ್ಮ್ ಎಸ್, ನಾನು ನಿಮ್ಮ ಪಾತ್ರದಲ್ಲೂ ಕೂಡ ಬೇರೆ ಥರದ್ದು ಶೇಡ್ ನೋಡ್ಬೋದಾ?
ನನ್ನ ಪಾತ್ರದಲ್ಲಿ ನೀವು ಇಲ್ಲಿ ಏನು ನೋಡಿದೀರಾ ಆ ಕಾಲೇಜ್ ಲುಕ್, ಅದು ಬಿಟ್ಟು ನಿಮಗೆ ಒಂದು ಪೋರ್ಷನ್ ಅಲ್ಲಿ ಅದು ಒಂದು ಸ್ವಲ್ಪ ಮಚ್ಯೂರ್ಡ್, ಮದುವೆ ಆದ್ಮೇಲೆ ಒಂದು ಫುಲ್ ಲುಕ್ ಏನ್ ಬರ್ಬೋದು, ಆ ಲುಕ್ ಒಂದು ಬಿಟ್ಟಲ್ಲಿ, ಒಂದು ಸಣ್ಣ ಬಿಟ್ಟಲ್ಲಿ ಕಾಣಿಸ್ಕೊಳ್ಳುತ್ತೆ ನಿಮಗೆ ಅಷ್ಟೇ.
ಹೌದು. ಹಾಂ ಹಾಂ ಹ್ಮ್ ಹ್ಮ್ ಈ ಮರ್ಡರ್ ಮಿಸ್ಟ್ರಿ ಅದಕ್ಕೇನಾದರೂ ಒಂದು ಎಳೆ ಇತ್ತ ನಿಮ್ಮ ಹತ್ರ? ಅಂದರೆ ನೀವು ಹೇಳಿದಾಗೆ ಒಂದು ಲವ್ ಸ್ಟೋರಿ ಇದೆ, ಒಂದು ಕಡೆ ಸೀರಿಯಸ್ ಆಫ್ ಮರ್ಡರ್ ನಡೀತಿರುತ್ತೆ, ಸೈಕೋ ಥ್ರಿಲ್ಲರ್ ಥರದ್ದು ಒಂದು ಪಾತ್ ನಡೀತಾ ಇರುತ್ತೆ. ಸೊ ಎರಡನ್ನೂ ಬ್ಲೆಂಡ್ ಮಾಡ್ಬೇಕಂದಾಗ ಆ ಥರದ್ದು ಸ್ಟೋರಿ, ಒಂದು ಲವ್ ಸ್ಟೋರಿ ನೀವು ಹೇಳಿದಾಗೆ ನಿಮ್ಮ ಹತ್ರ ಇದೆ, ಬಟ್ ಅದನ್ನು ಬ್ಲೆಂಡ್ ಮಾಡೋದಕ್ಕೆ ಇದರಲ್ಲಿ ಆ ಸ್ಟೋರಿನ ಹೆಂಗೆ ನೀವು ಲೈನ್ ಅಪ್ ಮಾಡ್ಕೊಂಡಿದ್ದು ಅದರಲ್ಲಿ?
ನನಗೆ ಬರಿಬೇಕಾದ್ರೆ ಕೆಲವು ನೋಡಿದ್ದ ಸಿನಿಮಾಗಳು ಡೆಫಿನೆಟ್ಲಿ ಇನ್ಸ್ಪಿರೇಷನ್ ಇರುತ್ತೆ ನಿಮಗೆ. ಎನಿ ಲವ್ ಸ್ಟೋರಿ ಆಗ್ಬೋದು ಅಥವಾ ಥ್ರಿಲ್ಲರ್ ಆಗ್ಬೋದು, ಮಾಡಬೇಕು ಅಂತ ಅನ್ಕೊಂಡಾಗ ಯಾವ ಸಿನಿಮಾ ನನಗಿಷ್ಟ ಆಯಿತು ಆ್ಯಂಡ್ ನನಗೆ ಮೇಯ್ನ್ ಆಗಿ ಅದು ನನಗೆ ಇಷ್ಟ ಆಯಿತು ಅಂದ ತಕ್ಷಣ ಅದ್ರಲ್ಲಿ ಇರೋದನ್ನೆಲ್ಲ ನಾನು ಇದ್ರಲ್ಲಿ ಹಾಕ್ಬಿಡ್ಬೇಕು ಅಂತ ಹೋದ್ರೆ ಅದು ವರ್ಕ್ ಆಗಲ್ಲ, because already ನೋಡ್ಬಿಟ್ಟಿದ್ದಾರೆ ಎಲ್ಲ ಅದನ್ನು.
ಹ್ಮ್ ಹ್ಮ್ ಹೌದು.
ಅದು ಆ ಸಿನಿಮಾ ನನಗೆ ಏನಕ್ಕೆ ವರ್ಕ್ ಆಯಿತು ಅಂತ ಯೋಚನೆ ಮಾಡ್ತೀನಿ, ಯಾವ್ಯಾವ ಪಾಯಿಂಟಲ್ಲಿ ಏನಕ್ಕೆ ವರ್ಕ್ ಆಯ್ತು ಅದು ನನಗೆ ಅಂತ, ಆ್ಯಂಡ್ ಯಾವ್ದು ನನಗೆ ತುಂಬ ಇಂಪ್ಯಾಕ್ಟ್ ಮಾಡ್ತು ನೋಡಬೇಕಾದ್ರೆ ಅದನ್ನ ಇದ್ರೊಳಗಡೆ ನಾನು ಹೇಗೆ ತರ್ಬೋದು, ನನ್ನ ಕತೆಯಿಂದನೂ ಆಚೆ ಹೋಗ್ಬಾರ್ದು, ಬಟ್ ನನ್ನ ಕತೆ ಒಳಗಡೆ ಅದೆಲ್ಲ ಬರಬೇಕು ಅಂದರೆ ಹೇಗೆ ತರ್ಬೋದು ಅನ್ನೋ ಥಾಟಲ್ಲಿ ಪೂರ್ತಿ ಕತೆ ಮಾಡ್ಕೊಂಡು ಹೋಗ್ತಾ, ಆ್ಯಂಡ್ ನಿಮ್ಗೆ ಆ ಥಾಟಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಸಿಕ್ಬಿಡುತ್ತೆ.
ಹ್ಮ್ ಹ್ಮ್
ಕೆಲವು ಸಲ ಈಸಿಯಾಗಿ ಸಿಗುತ್ತೆ, ಕೆಲವು ಸಲ 3-4 ದಿನ ಕೂತು ಒದ್ದಾಡದ್ಮೇಲೆ ಏನೋ ಒಂದು ಸಿಗುತ್ತೆ. ಸೊ ಹಾಗಾಗಿರೋದು ಅದು.
Yes ma'am, I hope you got so many compliments for the teaser or the character that you are played. What is the best compliment that you have got from your family or friends?
So I have received so many compliments, but the most loved, like the compliment I loved the most is that you are looking good, but you are a very good performer. So I received this compliment from one of the industry person. So that means a lot to me.
Okay.
Yeah.
What is the best compliment sir gave
Sir,
while shooting?
he never complimented
About some best scenes. Yes.
I selected her for the role, that is the best compliment.
me.
<laughs>
<laughs>
Is there any situation that stuck in your mind about the shoot?
Okay, so I remember that day when I was performing, and it was my last shot, like <coughs> we were about to like pack up. So
About the day last shot or the whole? Okay.
that day last shot.
That day last shot.
Huh. So what happened, as you can see in the Nanna Putta song, that Me, like I'm taking those books from that guy and like I'm giving that reaction and I'm going back.
Yes. S S S S ಹೌದು. ಹಾಂ ಹಾಂ ಹಾಂ
So I got stuck there for that particular expression.
okay okay.
So it took almost like sir, 1 hour or 2 hour.
2 hours almost.
Yeah, almost 2 hour.
For one expression.
Yeah, so like yeah, it was the first and last time I stuck, like fully stuck.
Okay.
<laughs>
Sir, ನಿಮ್ಗೆ ಯಾವ್ದಾರ ಈ ಥರದ ಮೆಮೊರಿ ಇದೆಯಾ? ಅಂದರೆ ನೀವು because ನಿಮಗೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ದ ಹಾಗೆ ಅದು ಒಂದು ಆ್ಯಕ್ಟಿಂಗ್ ಮಾಡಬೇಕು, ಈ ಕಡೆ ಪ್ರೊಡಕ್ಷನ್ ಕೂಡ ನೋಡ್ಕೊಂಡಾಗೆ, ಪ್ಲಸ್ ಡೈರೆಕ್ಷನ್. ನಿಮಗೆ ಒಂದು ಶೂಟ್ ಮಾಡಬೇಕಾದ್ರೆ ಅಷ್ಟು ಫ್ರೀ ಮೈಂಡ್ ಇರೋದಾ?
ಫ್ರೀ ಮೈಂಡ್ ಚಾನ್ಸೇ ಇಲ್ಲ ನಿಮಗೆ ಅಲ್ಲಿ.
ಓಕೆ.
ಅದು ನೀವು ಯಾರನ್ನ ನನಗೆ ಉಪ್ಪಿ ಸರ್ನ ನೋಡ್ಬೇಕಾದ್ರೆ ಅನ್ಸೋದು, ಅವ್ರು ನಿಮ್ಮನ್ನೇ ನೋಡ್ತಾ ಇರೋರು, ಬಟ್ ಅವರು ಏನ್ ನನ್ನೇ ನೋಡ್ತೀರಲ್ಲ, ಏನ್ ಮಾಡಿದೆ ನಾನು ಅಂತ ಅನ್ಸ್ತಿದ್ರೆ ಅವ್ರು ಆಕ್ಚುಲಿ ಬೇರೆನೇ ಯೋಚನೆ ಮಾಡ್ತಾ ಇರೋರು.
ಹಾಂ ಹಾಂ ಹ್ಞೂ ಹಾಂ ಹಾಂ <laughs>
ಇಲ್ಲಿ ನನ್ಗೆ ಆ ಥರ ಆಗ್ತಿತ್ತು. ನಾನು ಯಾರನ್ನೋ ಹಿಂಗೆ ನೋಡ್ತಿದ್ರೆ ಅವರು ಪಾಪ ಏನಕ್ಕೆ ನಾನು ಹಿಂಗೆ ನೋಡ್ತಿದ್ದೆ ನೀವು ಅಂತ ಸೆಟ್ಟಲ್ಲಿ ಓಡಾಡ್ತಿದ್ರೆ ನಾನು ಅವ್ರನ್ನ ನೋಡ್ತಾನೆ ಇರ್ತಿರ್ಲಿಲ್ಲ, ನನ್ನ ತಲೆಯಲ್ಲಿ ಬೇರೆನೋ ಓಡ್ತಾ ಇರೋದು.
ಓಕೆ ಓಕೆ.
ಸೊ ನನಗೆ ಅಲ್ಲಿ ತುಂಬ ಹಿಂಸೆ ಅಂತ ಏನು ಅನ್ನಿಸ್ತಿರ್ಲಿಲ್ಲ. ನನಗೆ ಸ್ವಲ್ಪ ಬ್ಲ್ಯಾಂಕ್ ಆಗ್ಬಿಡೆ ಸಡನ್ ನೀವೇನೋ ಕೇಳಿದಾಗ. ಏನು ಕೇಳಿದೆ
ಅಂದರೆ ಯಾವ ಡಿಪಾರ್ಟ್ಮೆಂಟ್ ಅಂದರೆ ಎಲ್ಲವೂ ಈಸಿಯಾಗಿ ಹೋಯ್ತಾ? ಯಾವ because
ಎಲ್ಲ ಒಟ್ಟಿಗೆ ಇರ್ತಿತ್ತಲ್ಲ. ಆ್ಯಕ್ಟಿಂಗ್ ಒಂದು ನನಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ತಲೆ ಕೆಡಿಸ್ಕೊಂಡು ಇದು ಇದು ಆಗಬಾರ್ದು ಅಂತ ಯೋಚನೆ ಮಾಡಿದ್ದಂದ್ರೆ ಒಂದೇ ವಿಷಯ, ನನ್ನ ತಲೆಯಲ್ಲಿರೋ ಏನೋ ಒಂದು ಬೇರೆ, ಇವಾಗ ನಾನು ಹೇಳ್ತಿರೋ ಡೈಲಾಗ್ ಬಿಟ್ಟು ಅಥವಾ ನಾನು ಆ ಕ್ಯಾರೆಕ್ಟ್ರಲ್ಲಿರೋ ಎಮೋಷನ್ ಬಿಟ್ಟು, ಆ ಕ್ಯಾರೆಕ್ಟರ್ ದೇವ ಆಗಿ ಅಲ್ಲಿ ಕ್ಯಾಮ್ರಾ ಕಾಣಿಸ್ಬೇಕಾಗಿರೋ ಎಮೋಷನ್ ಬಿಟ್ಟು ರವಿ ಒಳಗಡೆ ಒಂದಷ್ಟು ಓಡ್ತಾ ಇದೆ ತಲೆ ಒಳಗೆ, ಅದು ಯಾರೋ ಬಂದಿಲ್ಲ, ಅಲ್ಲೇನೋ ಲೇಟ್ ಆಗ್ತಾ ಇದೆ, ಇಲ್ಲೇನೋ ಟೈಮ್ ಓಡ್ತಾ ಇದೆ, ಅಥವಾ as a director as a producer ಅದು ತಲೆಯಲ್ಲಿ ಓಡಬೇಕಾದ್ರೆ ಅದು ಕ್ಯಾಮ್ರಾ ಕಾಣಿಸ್ಬಾರ್ದು ಅಂತ ನನಗೆ ಅದು ಯಾವಾಗಲೂ ಅನ್ಸೋದು.
ಹ್ಞೂ ಎಸ್ ಹೌದು ಹೌದು ಹ್ಞೂ
ಅದು ನನ್ನೊಳಗಡೆ ಇದು ಇರಬೇಕು, ಅದು ನನಗೆ ಹಿಂಸೆ ಆಗ್ತಿದೆ, ಬಟ್ ಅದು ಕ್ಯಾಮ್ರಾ ಕಾಣಿಸ್ಬಾರ್ದು, ಕ್ಯಾಮ್ರಾ ಮುಂದೆ ಹೋಗಿ ನಿಂತಾಗ ಬರೀ ದೇವ ಕಾಣಿಸ್ಬೇಕು ಅಂತ.
ಓಕೆ. ಹಾಂ ಹಾಂ
ಆ್ಯಂಡ್ ಅದು ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ, ಎಲ್ಲೂ ಅದನ್ನು ಕಾಣಿಸಕ್ಕೆ ಬಿಟ್ಟಿಲ್ಲ ಅಂತ. ಯಾಕಂದ್ರೆ ಎಷ್ಟೋ ಸಲ ಇಲ್ಲಿ ಶಾರ್ಟ್ ನಾ ಅಲ್ಲಿ ಹೋಗ್ಬಿಟ್ಟು ಕ್ಯಾಮ್ರಾ ಮುಂದೆ ನಿಂತ್ರೆ ಅಲ್ಲೇನೋ ಲೇಟ್ ಆಗೋಯ್ತು, ಲೈಟ್ ಹೋಗ್ತಾ ಇದೆ, ಇನ್ನೊಂದೇನೋ ಆಗೋಯ್ತು ಅಂತ ಅಲ್ಲಿ ಕಿವಿ ಕೇಳಿಸ್ತಾ ಇದ್ರೆ ಅಲ್ಲಿ ರವಿ ರಿಯಾಕ್ಟ್ ಮಾಡಬೇಕು, ಬಟ್ ಇಲ್ಲಿ ದೇವ ಕಾಣಿಸ್ಕೋಬೇಕು.
ಹೌದು ಹಾಂ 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 ಹಾಂ.
ಸೊ ಅದು ಸ್ವಲ್ಪ ಚಾಲೆಂಜಿಂಗ್ ಅನ್ಸೋದು, ಬಟ್ ಆಗಾಗ ಬಿಟ್ಟಿಲ್ಲ ಅನ್ಕೊಂಡಿದ್ದೀನಿ. ಗೊತ್ತಿಲ್ಲ, ನೀವು ನೋಡಿ ಹೇಳಿ ನನಗೆ.
ಸೊ ನಿಮಗೆ ಅಲ್ಲಿ ನಿಮಗೆ ಕಷ್ಟ ಅನಿಸಿದ್ದು ಸ್ವಲ್ಪ ಲಿಟ್ಲ್ ಬಿಟ್ ಆ್ಯಕ್ಟರ್ ಆಗಿ ಸ್ವಲ್ಪ ಅಲ್ಲಿ ಸ್ಕ್ರೀನ್ ಮೇಲಿರೋದಕ್ಕೆ ಕಷ್ಟ ಇನ್ the sense ಈ ಥರದ ಪ್ರೆಷರ್ಸ್.
ಕಷ್ಟ ಆಗ್ಲಿಲ್ಲ, ಅದು ಬರಬಾರ್ದು ಅಂತ ಅನ್ಕೊಂಡಿದ್ದು.
ಹೌದೌದು, ತುಂಬ ಕಾನ್ಷಿಯಸ್ ಆಗಿದ್ದು.
ಎಸ್ ಎಸ್, ಬಟ್ ಇದೆಲ್ಲ ಕಾನ್ಶಿಯಸ್ ಆಗಿ ನಾನು ಅನ್ಕೊಂಡಿದ್ದು ಬೇರೆಲ್ಲ ಓಕೆ ಹ್ಯಾಂಡಲ್ ಮಾಡ್ಬೋಣ, ಎಲ್ಲ ಹೊಡೆದಾಡ್ಕೊಂಡ್ಬಿಡೋಣ, ಅದನ್ನ ಸ್ಕ್ರೀನ್ ಮೇಲೆ ಬರಕ್ ಬಿಡಬಾರ್ದು, ಅದೇನೇ ನಾನು ಹೊರಗಡೆ ಹೊಡೆದಾಡ್ತಿದ್ರು ಅದು ಸ್ಕ್ರೀನ್ ಮೇಲೆ ಕಾಣಿಸ್ಬಾರ್ದು ಅನ್ನೋದೊಂದಿತ್ತು.
ಎಸ್ ಎಸ್
ಅದನ್ನ ಕಷ್ಟ ಅಂತಾನೂ ಅಲ್ಲ. ಮೂರು ಆಕ್ಟಿಂಗ್ ಆಕ್ಚುಲಿ ಅಷ್ಟು ಕಷ್ಟ ಅನ್ಸಿಲ್ಲ, ಯಾಕಂದ್ರೆ ಬರೀತಾನೆ ಆ ಕ್ಯಾರೆಕ್ಟರ್ನ ನಾನು ಸ್ವಲ್ಪ ಜೀವಿಸ್ಬಿಟ್ಟಿದ್ದೆ ಒಂಥರ, ಓಕೆ ಇದು ಈ ಥರ, ಈ ಕ್ಯಾರೆಕ್ಟರ್ ಈ ಥರ ಅಂತ.
ಹೌದು.
ಸೊ ಆಕ್ಟಿಂಗ್ ನನಗೆ ನಿಜವಾಗ್ಲೂ ಅಷ್ಟು ಕಷ್ಟ ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ
ಅದು ಬಿಟ್ಟು ಡೈರೆಕ್ಷನಲ್ಲಿ ನನಗೆ ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಡೌಟ್ಸ್ಗಳು ಜಾಸ್ತಿ ಬರೋದು ನನಗೆ. ಸೊ ನಾನೇನು ಮಾಡ್ತಿದ್ದೆ, ಎಲ್ರನ್ನೂ ಕೇಳ್ತಾ ಇದ್ದೆ ಅಲ್ಲಿ ನೀವು ಇದು ಓಕೆನಾ, ನಿಮ್ಗೇನು ಅನ್ನಿಸ್ತು, ನಿಮ್ಗೇನು ಅನ್ನಿಸ್ತು ಅಂತ ಎಲ್ರನ್ನೂ ಕೇಳೋಣ. ಅಲ್ಟಿಮೇಟ್ ಡಿಸಿಷನ್ ನಂದೇನೆ, ಏನೇ ಮಾಡಿದ್ರು, ಬಟ್ ಕೇಳೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ.
ಹೌದೌದು.
ಕೆಲವು ಸಲ ಕೆಲವ್ರಿಗೆ ಏನು ಅನ್ಸೋದು, ನೀವು ಕೇಳೋದ್ರಿಂದ ಓಕೆ ಇವನಿಗೆ ಗೊತ್ತಿಲ್ವಾ ಅನ್ಸೋದು, ಇವನೇ ಕೇಳ್ತಿದ್ದಾನಲ್ಲ ಅಂತ.
ಹಾಂ ಹಾಂ ಹೌದೌದು.
ಸೊ ಬಟ್ ನನಗೆ ಅದನ್ನ ಆಗ್ಲೂ ಕೇಳೋದು ನಿಲ್ಲಿಸ್ಬೇಕು ಅನ್ನಿಸ್ಲಿಲ್ಲ. ಕೇಳೋಣ, ಪರವಾಗಿಲ್ಲ, ಎಲ್ರೂ ಕೇಳೋಣ, ಏನಾರು ಒಂದು ನನ್ಗೆ ನನ್ನ ತಲೆಯಲ್ಲಿ ಇರೋಕೇನೋ ಬೆಟರ್ ಒಪಿನಿಯನ್ ಸಿಗ್ಬೋದೇನೋ ಅಂತ ನಾನು ಕೇಳ್ಬಿಟ್ಟೆ ಮಾಡ್ತಾ ಇದ್ದೆ. ಕಷ್ಟ ಮೋಸ್ಟ್ಲಿ ಪ್ರೊಡಕ್ಷನ್ನೇ ಇರ್ಬೇಕು ಅನ್ಸುತ್ತೆ ನನಗೆ. ಆ ನೆಗೋಷಿಯೇಟ್ ಮಾಡು, ಅವ್ರದ್ ಹೇಳು, ಇದು ಮಾತಾಡು, ದುಡ್ಡು, ಆಮೇಲೆ ನೀವು ಆರ್ಟಿಸ್ಟ್ ಎಲ್ಲರ ಹತ್ರನೂ ನಾನು ಧ್ವಜ ಮಾಡಿದಾಗ ಒಬ್ರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತ ಇದ್ರು.
ಹಾಂ ಹಾಂ ಹೌದು. ಡೇಟ್ಸ್ ಕೇಳ್ಕೋಬೇಕು.
ಸೊ ಅವರೆಲ್ಲ ಡೀಲ್ ಮಾಡೋರು.
ಹ್ಞೂ ಹ್ಞೂ ಓಕೆ.
ಪೇಮೆಂಟ್ ಏನು ಎಷ್ಟಾಯ್ತು, ಇಷ್ಟಾಯ್ತಾ, ಅಕೌಂಟ್ಸ್ ನೋಡಿ ಹೋಗೋದಷ್ಟೇ ಬಿಟ್ಟರೆ, ಇಲ್ಲಿ ನನಗೆ ನಾನು ಕಲಿಬೇಕು ಅಂತ ಡಿಸೈಡ್ ಮಾಡಿದ್ರಿಂದ ಅದನ್ನು ನಾನೇ ಹಾಕೊಂಡ್ಬಿಟ್ಟೆ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಅಂತಾನು ಯಾರನ್ನೂ ಇದು ಮಾಡ್ಕೊಳ್ದೆ, ನೆಗೋಸಿಯೇಷನ್ ಇಂದ ಹಿಡಿದು ಎಲ್ಲ ನಾನೇ ಮಾಡಬೇಕಿತ್ತು.
ಹಾಂ ಹಾಂ ಹೌದು.
ನನಗೆ ಆ ಪಾರ್ಟ್ ಸ್ವಲ್ಪ ನೀವು ದುಡ್ಡಿನ ವಿಷಯದ ಒಬ್ರ ಹತ್ರ ಮಾತಾಡಿ ಇದು ಮಾಡಬೇಕು, ಹೊಡೆದಾಡಬೇಕು ಅಂದ್ರೆ ಹಿಂಸೆ. So I would say production as a producer ಸ್ವಲ್ಪ ಅದು ಜಾಸ್ತಿ ಹಿಂಸೆ ಆಯಿತು ಅನ್ಸುತ್ತೆ.
ನೀವು ಹೇಳಿದ್ರಿ ಅಂದರೆ ಕತೆ ಬರೀಬೇಕಾದ್ರೆ ಆ ಪಾತ್ರ ನನ್ನಲ್ಲಿತ್ತು, ಡೈರೆಕ್ಷನ್ ಕೂಡ ಮಾಡಿದೆ ಅಂತ. ಬಟ್ ಇವಾಗಿನ ಜನ್ರೇಷನಲ್ಲಿ ಈಗ ಅವರೊಂದು ಸ್ಟೋರಿ ಬರೆದು ಅವರೇ ಡೈರೆಕ್ಷನ್ ಮಾಡಿ ಅವರೇ ಆ್ಯಕ್ಟ್ ಮಾಡಬೇಕು ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಅದು ನೆಸೆಸಿಟಿ ಆಗಿದೆ. ಅಂದರೆ ನಾವು ಈ ಥರದ ಪಾತ್ರಗಳನ್ನ ಮಾಡಬೇಕು ಅಂದಾಗ ಆ ಥರದ ಡೈರೆಕ್ಟರ್ಗಳು ಅಥವಾ ಆ ಥರದ ಕತೆಗಳು ನಮ್ಮನ್ನು ಅಪ್ರೋಚ್ ಆಗೋದು ತುಂಬಾ ವಿರಳ. ಅದು ಮೇ ಬಿ ಅದು ಒಂದು ದೊಡ್ಡ ಪ್ರೊಡಕ್ಷನ್ ಅಥವಾ ಬ್ಯಾಕಪ್ಪಲ್ಲಿ ಇರೋರಿಗೆ ಅದು ಮೇ ಬಿ ಆಗ್ಬೋದೇನೋ. ಬಟ್ ಎಲ್ರಿಗೂ ಕೂಡ even though they are more talented, ಅವ್ರಿಗೂ ಕೂಡ ಆ ಥರದ ಪಾತ್ರಗಳು ಸಿಗೋದು ತುಂಬಾ ಕಡಿಮೆ ಆಗಿರುತ್ತೆ. ಸೊ ಈಗಿನ ದಿನಗಳಲ್ಲಿ ತಮ್ಮ ಟ್ಯಾಲೆಂಟ್ನ ತಾವೇ ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಅವರೇ ಕಥೆ ಬರೆದು ಅವರೇ ನಿರ್ದೇಶನ ಮಾಡಿಕೊಂಡು ಅವರೇ ಡೈರೆಕ್ಷನ್ ಮಾಡ್ಕೊಳ್ಳೋದು ಅನ್ನುವಂಥ ವಿಚಾರ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈಗಿನ ಜನ್ರೇಷನ್ಲಿ?
ಅದು ತುಂಬಾನೇ ಇಂಪಾರ್ಟೆಂಟ್ ಅನ್ಸುತ್ತೆ ನನಗೆ. ನಿಮ್ ಲಕ್ ಇರಬೇಕು ನಿಮಗೆ ನಿಜವಾಗ್ಲೂ.
ಹೌದು.
ನೀವು ಅಂದ್ಕೊಂಡಿರೋಂಥ ಕಥೆನೂ ಬಂದು ಅದಕ್ಕೆ ಪ್ರೊಡ್ಯೂಸ್ ಮಾಡೋಕೆ ಒಬ್ರು ಪ್ರೊಡ್ಯೂಸರ್ ಬಂದು ನಿಮ್ಗೆ ಆ ಥರ ಎಲ್ಲ ಸಿಗಬೇಕು ಅಂದ್ರೆ ಅದು ನಿಮ್ ಲಕ್ ಇರಬೇಕು. ತುಂಬಾ ಕಷ್ಟ ಅದು ಆ ಥರ ಆಗೋದು.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಎಲ್ಲರೂ ಮೋಸ್ಟ್ಲಿ ಅವರೇ ಸ್ಕ್ರಿಪ್ಟ್ ಬರ್ಕೊಳ್ಳೋದಿರ್ಬೋದು ಅಥವಾ ಪ್ರೊಡ್ಯೂಸ್ ಮಾಡ್ಕೊಳ್ಳೋದಿರ್ಬೋದು ಮಾಡ್ತಿದ್ದಾರೆ ಅನ್ಸುತ್ತೆ. ಆ್ಯಂಡ್ ಅದು ಅವಶ್ಯಕತೆ ಅನ್ಸುತ್ತೆ ನನಗೆ. ಅದು ನಿಮಗೆ ಪ್ರೂವ್ ಮಾಡ್ಕೊಬೇಕು ಅಂದ್ರೆ ನೀವು ಇಲ್ಲ ಅಂದ್ರೆ ನೀವೇನು ಮಾಡಬೇಕು, ಇದು ನನಗೆ ಇಷ್ಟ ಆಗ್ತಿಲ್ಲ ಬಟ್ ಸ್ಟಿಲ್ ಮಾಡ್ಬೋಣ, ಶುರುನಲ್ಲೇ ಒಂದು ಕಾಂಪ್ರಮೈಸ್ ಇದೆ.
ಹಾಂ ಹಾಂ ಹೌದು.
ನೀವು ಶುರುನಲ್ಲೇ ಆ ಕಾಂಪ್ರಮೈಸಲ್ಲಿ ಕೆಲಸ ಮಾಡಿದ್ರೆ, ಆ್ಯಂಡ್ ಇವಾಗೆಲ್ಲ ಒಂದೊಂದು ಸಿನಿಮಾ ಮಾಡೋಕ್ಕೆ ನಿಮ್ಗೆ 1.5 ವರ್ಷ 2 ವರ್ಷ ಆ ಥರ ಹೊಟ್ಟೋಗುತ್ತೆ. ನೀವು ಆ 2 ವರ್ಷ ನಿಮಗೆ ಶುರುನಲ್ಲೇ ಒಂದು ಕಾಂಪ್ರಮೈಸಲ್ಲಿ ಶುರು ಮಾಡಿಬಿಟ್ರೆ ಆ ಟೈಮು ವೇಸ್ಟು, ನಿಮಗೂ ಅದು ಕಂಪ್ಲೀಟಾಗಿ ನೀವು ಇನ್ವಾಲ್ವ್ ಆಗಲ್ಲ, ನಿಮಗೂ ಅಷ್ಟು ಆ ಪ್ರಾಜೆಕ್ಟ್ ಮೇಲೆ. ಅದೇ ನಿಮಗೆ ಇವಾಗ ನಾನು ದುಡ್ಡುಗೋಸ್ಕರ ಮಾಡ್ತೀನಿ ಅಂದರೆ ಅವಾಗ ಯಾರೋ ದುಡ್ಡು ಕೊಡ್ತಾರೆ, ಏನೋ ಮಾಡ್ಬೋಣ ಆಯಿತು ಮುಗಿಸ್ಬಿಡೋಣ ಅಂತ ಬಂದ್ಬೋದು. ಬಿಟ್ರೆ ನೀವು ನಿಜವಾಗ್ಲೂ ಪ್ಯಾಷನೇಟ್ ಆಗಿ ಸಿನಿಮಾ ಮಾಡಬೇಕು ಅಂದಾಗ ಎಲ್ಲೂ ಸಿಗ್ತಾ ಇಲ್ಲ ಅಂದರೆ, ಎಸ್ಪೆಷಲಿ ನೀವು ಆಸ್ ಅ ಸ್ಟಾರ್ ಅಂದ್ರೆ ನೀವು ಒಂದ್ಸಲಿ ನಿಮಗೆ ಹೆಸರು ಬಂದ್ಬಿಡ್ತು ಅಂದಮೇಲೆ ಅವಾಗ ತುಂಬ ಆಪ್ಷನ್ಸ್ ಇರುತ್ತೆ.
ಹಾಂ ಹಾಂ ಹೌದು.
ಅಲ್ಲಿ ನಿಮಗೆ ಓಕೆ ಇದು ಸಖತ್ತಾಗಿದೆ ಅಂತ ಚೂಸ್ ಮಾಡ್ಬೋದು. ಅದು ಆಪ್ಷನ್ ಇಲ್ಲ ಅಂದಾಗ ಬರೋದೆಲ್ಲ ಯಾವ ಥರ ಬರುತ್ತೆ ಅಂದರೆ, ಬೇರೆ ಯಾರು ಒಪ್ಪದೇ ಇದ್ದಾಗ ಅಥವಾ ಓಕೆ ಇವ್ರು ಪ್ರೊಡ್ಯೂಸ್ ಮಾಡ್ಬಿಡ್ತಾರಂತೆ ಇವ್ರಿಗೆ ಕತೆ ಹೇಳೋಣ ಅಂತ ಬರುತ್ತೆ. ಸೊ ಅಲ್ಲಿ ನಿಮಗೆ ಅದು ನಿಮಗೆ ಬೇಕಾಗಿರೋ ಥರದ್ದು ಸಿಗ್ತಾ ಇಲ್ಲ ಅಂದಾಗ ಅದಕ್ಕೆ ಮೋಸ್ಟ್ಲಿ ಎಲ್ಲರೂ ಅವರೇ ಸ್ಕ್ರಿಪ್ಟ್ ಮಾಡ್ಕೊಂಡು ಡೈರೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಮ್.
ಮ್ಯಾಮ್ ಏನು ಜಾಸ್ತಿ ಬಿಟ್ಕೊಡ್ತಾ ಇಲ್ಲ. ಸೊ ಮ್ಯಾಮ್ ಪಾತ್ರದ ಬಗ್ಗೆ ನೀವೇ ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳೋದಾದ್ರೆ, because ಯಾವ ಯಾವ ಥರದ ಪಾತ್ರ ಇರುತ್ತೆ ಅದು, ಯಾರನ್ನ ಡಿಫೈನ್ ಮಾಡುತ್ತೆ?
ಆ ಪಾತ್ರ ನಿಮಗೆ ನಾನು ಬರೀತಾನೋ ನನ್ನ ತಲೆಯಲ್ಲಿ ಅದೇ ಇದ್ದಿದ್ದು. ನಿಮಗೆ ನನಗೆ ಈ ಥರ ಒಂದು ಹುಡುಗಿ ಬೇಕು ಅನ್ನಿಸ್ಬೇಕು. ನಿಮಗೆ ನೋಡಿದಾಗ ಸ್ಕ್ರೀನ್ ಮೇಲೆ ನನಗೆ ಈ ಥರದ ಒಂದು ಹುಡುಗಿ ಬೇಕು ಅಂತ ಅನ್ನಿಸ್ಬೇಕು ಅಂದ್ಕೊಂಡೆ ಬರ್ದಿದ್ದು. ಆ್ಯಂಡ್ ಆ ಥರ ಅನ್ಸುತ್ತೆ ನನಗೆ. ನಿಮಗೆ ನೋಡಿದಾಗ ಅಲ್ಲಿ ನನಗೂ ಆ ಥರ ಒಂದು ಹುಡುಗಿ ಬೇಕು ಅನ್ನೋ ಒಂದು ಫೀಲ್ ಬರುತ್ತೆ.
Yes ma'am, can you say any dialogue of this trailer, in this trailer, in your movies trailer?
Any dialogue?
Any dialogue.
In the trailer?
Sir's dialogue, yes, ನಿಮ್ಮ dialogue.
My dialogue?
ಹಾಂ sir, tell me your dialogue.
You have to repeat the dialogue of sir dialogue.
Yeah, okay, I'll do it.
That college ಅಂದಮೇಲೆ ಗಲಾಟೆಗಳಿಲ್ಲದೆ ಇರುತ್ತೆ. ಕಾಲೇಜ್ ಅಂದಮೇಲೆ
College ಅಂದಮೇಲೆ
ಗಲಾಟೆಗಳಿಲ್ಲದೆ ಇರುತ್ತಾ? ಗಲಾಟೆಗಳು ಇಲ್ಲದೆ ಇರುತ್ತಾ?
ಗಲಾಟೆಗಳು ಇಲ್ಲಿರತ್ತಾ?
We are making memories.
We are making memories.
ವಯಸ್ಸಾದ್ಮೇಲೆ ಮಾತಾಡೋ ಕತೆಗಳು ಬೇಡವಾ? ವಯಸ್ಸಾದ್ಮೇಲೆ ಮಾತಾಡೋ ಕತೆಗಳು ಬೇಡವಾ?
ವಯಸ್ಸಾದ್ಮೇಲೆ
ಮಾತಾಡೋಕ್ಕೆ ಕತೆಗಳು ಬೇಡವಾ?
ಮಾತಾಡಕ್ಕೆ ಕತೆಗಳು ಬಡ್ಕ ಬೇಡವಾ?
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 <laughs>
ಎಸ್, ಆ ಡೈಲಾಗ್ ಹೇಳಬೇಕಾದ್ರೆ ಅನ್ಸುತ್ತೆ ಅಂದ್ರೆ ಒಬ್ಬ ಈಗಿನ ಯೂತ್ ಅದನ್ನೇ ಅವ್ರನ್ನೇ ಡಿಫೈನ್ ಮಾಡ್ದಂಗಿರುತ್ತೆ, ಅವ್ರನ್ನ ಅವರೇ ಒಂದು ಮಿರರಲ್ಲಿ ನೋಡ್ಕೊಂಡಂಗಿರುತ್ತೆ ಥಿಯೇಟ್ರಲ್ಲಿ ಕೂತ್ಕೊಂಡಾಗ. ಸೊ ಎಕ್ಸಾಕ್ಟ್ಲಿ ಒಂದು ಆರೋಗೆಂಟ್ ಇರುವಂತಹ ಪಾತ್ರ. So at the same time ಅವನಿಗೆ ಫ್ಯಾಮಿಲಿ ಅಂತ ಬಂದ ಮೇಲೆ ಅಲ್ಲಾಗುವಂತಹ ಬದಲಾವಣೆಗಳು. ಸೊ ಈ ಥರದ ಪಾತ್ರಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆಡಿಯನ್ಸ್. ಸೊ ಆಡಿಯನ್ಸ್ ಈಗ ನಾನು ಏನೇನು ಎಕ್ಸ್ಪೆಕ್ಟ್ ಮಾಡಿ ಬರ್ಬೇಕು? Because ಒಂದು ಲವ್ ಸ್ಟೋರಿ ಇದೆ, ಒಂದು ಕಡೆ ಕ್ರೈಮ್ ಥ್ರಿಲ್ಲರ್ ಇದೆ. ಸೊ ಕೆಲವೊಂದು ಸೆಟ್ ಆಫ್ ಆಡಿಯನ್ಸ್ ಇರ್ತಾರೆ, they want only love stories, okay. ಕೆಲವೊಂದು ಸೆಟ್ ಆಫ್ ಆಡಿಯನ್ಸ್ ಇರ್ತಾರೆ, they want thriller movies. So but ಎರಡೂ ಥರದ ಸಿನಿಮಾಗಳನ್ನ ಒಂದೇ ಕಡೆ ನೋಡುವಂಥ ಆಪ್ಷನ್ ಕೊಟ್ಟಿದ್ದಾರೆ. ಸೊ ಏನು ಬೇಕು ಆಡಿಯನ್ಸ್ಗೆ ಎಕ್ಸಾಕ್ಟಾಗಿ ಏನು ನೋಡ್ಕೊಂಬರ್ಬೇಕು?
ಸೊ ಅದಕ್ಕೆ ನಾನು ಹೇಳ್ಬಿಡ್ತೀನಿ, ಏನು ಎಕ್ಸ್ಪೆಕ್ಟ್ ಮಾಡದೆ ಬಂದ್ಬಿಡಿ ಅಂತ. ಇವಾಗ ನೀವು ಲವ್ ಸ್ಟೋರಿ ಇಷ್ಟಪಡೋ, ನನಗೊಂದು ಒಳ್ಳೆ ಲವ್ ಸ್ಟೋರಿನೇ ಬೇಕು ಅಂತ ಬಂದ್ರೆ ನಿಮ್ಗೆ ಅಲ್ಲಿ ಎಕ್ಸ್ಟ್ರಾ ಇದು ಇದೆ.
ಹಾಂ ಹಾಂ ಹೌದು.
ಸೊ ನಿಮ್ಗೆ ನಂಗೆ ಬರೀ ಥ್ರಿಲ್ಲರೇ ಬೇಕು ಅಂದ್ರೆ ಇಲ್ಲ ಎಕ್ಸ್ಟ್ರಾ, ಬಟ್ ಎರಡರಲ್ಲೂ ನಿಮಗೆ ಎಮೋಷನ್ ಸ್ಟ್ರಾಂಗ್ ಆಗಿದೆ.
ಹ್ಞೂ ಹ್ಞೂ
ಯಾವುದ್ರಲ್ಲೂ ಇಲ್ಲಿ ಲವ್ ಸ್ಟೋರಿಲಿ ಮಾತ್ರ ಎಮೋಷನ್ ಇದೆ, ಥ್ರಿಲ್ಲರಲ್ಲಿ ಬರೀ ಏನೋ ಮರ್ಡರ್ ನಡೀತಾ ಇದೆ, ಇದು ನಡೀತಾ ಇದೆ ಅಂತಿಲ್ಲ. ನಿಮ್ಗೆ ಎರಡರಲ್ಲೂ ಎಮೋಷನ್ಸ್ ಎಷ್ಟು ಸ್ಟ್ರಾಂಗ್ ಆಗಬೇಕು ಅಷ್ಟೇ ಇದೆ. ಬಟ್ ಸ್ಟಿಲ್ ನಾನು ಹೇಳೋದು ಏನು ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬನ್ನಿ. ಯಾಕಂದ್ರೆ ನಾನು ಹೊಸಬ, ಏನು ಎಕ್ಸ್ಪೆಕ್ಟೇಷನ್ ಇರೋದು ಇಲ್ಲ.
ಓಕೆ
ಓಕೆ, ಇವನ್ ಸಿನಿಮಾನ ಇದು ಈ ಥರ ಇರುತ್ತೆ,
ಸರ್, ಸಾರಿ ಇಂಟರ್ಫಿಯರ್ ಮಾಡಿದ್ದಕ್ಕೆ. ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಬನ್ನಿ ಅಂತೀರಾ, ಬಟ್ ಎಲ್ರಿಗಿರೋದೇನು ಉಪ್ಪಿ ಸರ್ ಶಿಷ್ಯ ಇವರು, ಅವ್ರಿಗೆ ನೀವು ಎಕ್ಸ್ಪೆಕ್ಟ್ ಮಾಡದೆ ಹೆಂಗೆ ಥಿಯೇಟ್ರಿಗೆ ಬರಲಿ ಅಂತ ಒಂದು ಇರುತ್ತಲ್ವ ಕ್ವಶನ್.
ಅಯ್ಯಯ್ಯೋ ಅದು ಹೌದು ಅದೇ. ಬಟ್ ಅಷ್ಟೊಂದು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಉಪ್ಪಿ ಸರ್ ಶಿಷ್ಯ ಅನ್ನೋದೇ ನನಗದು ಇಲ್ಲ. ಶಿಷ್ಯ ಅನ್ನೋದನ್ನು ನಾವು ಹೇಳ್ಕೊಂತಾ ಇದೀವಿ, ಅಥವಾ ಎಲ್ಲ ನಾನು ಅವ್ರನ್ನ ಗುರುಗಳು ಅಂದೇ ಅನ್ನೋದಕ್ಕೋಸ್ಕರ ಅದನ್ನ ಶಿಷ್ಯ ಅಂತ ಬಂದ್ಬಿಡ್ತಾ ಇದೆ. ಬಟ್ ನೀವು ಶಿಷ್ಯ ಅನ್ನೋಕ್ಕೂ ನೀವು ಅರ್ಹರ ಅನ್ನೋದು ಫಸ್ಟ್ ನೋಡ್ಬೇಕು. ಅದು ನಾನು ಇವಾಗ ಏನ್ ಮಾಡಿದೀನಿ ಕೆಲಸ, ಅದೇನಾದ್ರು ವರ್ಕ್ ಆಯ್ತು ಅಂದ್ರೆ ಅವಾಗ ಓಕೆ ಇವನು ಉಪ್ಪಿ ಸರ್ ಶಿಷ್ಯ ಅಂದ್ರಲ್ಲಿ ಅರ್ಥ ಇದೆ. ಈಗಲೇ ನನಗೆ ಗೊತ್ತಿಲ್ಲ. ಅದು ಇನ್ನೂ ಅದನ್ನ ನಾನು ಹೇಳ್ಕೋಬೋದು ಅವ್ರ ಶಿಷ್ಯ ಅನ್ನೋದನ್ನ, ನಾನು ಅವ್ರ ಗುರುಗಳು ಅಂತ ನಾನು ಹೇಳ್ಬೋದು.
Yes.
But ನಾನು ಅವ್ರ ಶಿಷ್ಯ ಅಂತ ಹೇಳ್ಕೋಬೋದು ಅನ್ನೋದನ್ನ ನಾನು ಸಂಪಾದನೆ ಮಾಡ್ಕೊಂಡಿದ್ದೀನ ಗೊತ್ತಿಲ್ಲ. ಅದು ಈ ಸಿನಿಮಾ ಚೆನ್ನಾಗಾದ್ರೆ ನಾನು ಮಾಡ್ಕೊಂಡಿದ್ದೀನಿ ಅಂತ ನನ್ಗೆ ಅನ್ಸುತ್ತೆ.
Yes ma'am, what you said to the Kannada audience, how do you invite them?
Sir.
<laughs> ಎಲ್ಲ ಇಂಟರ್ವ್ಯೂನಲ್ಲೂ sir sir, no no, ನಾವು will do it, let us say it in English ಅಲ್ವಾ?
Oh, he is repeating in every interview. Yes, okay, yes.
I can ಇಂಗ್ಲೀಷಲ್ಲೇ ಹೇಳಿ. Whatever you have to say.
Sir, please, Kannada, sir.
No, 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 just because you don't have to use your
Sir, please.
Whatever you want to say, just say it to the camera.
yes, English ಚಲೇಗ.
Just their audience, and just think that they are audience, just invite them to your movie.
So, hello everybody. Our film is releasing on 7th of November. So please come to the theaters and watch our film. And please, yeah, that's it. <laughs>
Sir, ನಿಮ್ಗೊಂದು ಚಿಕ್ಕದೊಂದು ರ್ಯಾಪಿಡ್ ಫೈರ್ ರೌಂಡ್ ಥರ, ರ್ಯಾಪಿಡ್ ಫೈರ್ ಅಲ್ಲ, ಜಸ್ಟ್ ಒಂದು ನಿಮ್ಮ ಆ್ಯಕ್ಟರ್ಗಳ ಹೆಸರು ಹೇಳ್ತೀನಿ, ನಿಮಗೆ ಅವ್ರ ಹೆಸರು ಹೇಳಿದ ತಕ್ಷಣ ಜಸ್ಟ್ ನಿಮ್ಮ ಮೈಂಡ್ಗೆ ಏನು ಬರುತ್ತೆ ಅನ್ನೋದ್ರ ಬಗ್ಗೆ ಹೇಳಿ. ಓಕೆ.
ಓ, ಮೈಂಡ್ ಅಷ್ಟು ಫಾಸ್ಟಾಗಿ ಫಂಕ್ಷನ್ ಮಾಡ್ತಾ ಇಲ್ಲ ಅನ್ಸುತ್ತೆ ಇವಾಗ ಕೆಲಸಗಳ ಮಧ್ಯೆ. ಟ್ರೈ ಮಾಡ್ತೀನಿ.
ಮೂರು ಮೂರು ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿರೋ ಮೈಂಡ್ ಸರ್ ಅದು.
ಅದು ನಿದ್ದೆ ಸರಿಯಾಗಿ ಆಗ್ತಾ ಇಲ್ಲ, ಎಲ್ಲ ಎಲ್ಲ ಕೆಲಸಗಳು, ಅದಕ್ಕೆ ಅಲ್ಲಿ ಏನು ತಪ್ಪಾಗಬಾರ್ದು ಅಂತ ಯೋಚಿಸ್ತಾ ಇದ್ದೀನಿ. ಕೇಳಿ ನೋಡೋಣ.
Yes, first will start with Uppi sir.
Uppi sir god, ಅಲ್ಲೇ ಅವರೇ ಹೇಳ್ಬಿಟ್ಟಿದ್ದಾರೆ, I am God, God is great.
Yes. Yes, Ravi sir.
Ravi sir romance.
Okay.
ನಮಗೆ ರವಿ ಸರ್ ಅಂದ್ರೆ ಫಸ್ಟ್ ಬರೋದೇ romance.
Yes, Shivanna.
Shivanna dedication, that energy. ಅವರು ಶಿವಣ್ಣ ಅಂದ್ರೆ ನೀವು ಈಗಲೂ ನಾನು ಮೊನ್ನೆ ಯಾವುದೋ ವಿಡಿಯೋ ನೋಡ್ತಿದ್ದೆ, ಮಗು ಜೊತೆ ಒಂದು ಆಟ ಆಡ್ತಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಜಂಪ್ ಮಾಡ್ತಿದ್ದಾರೆ. ನಮಗೆ ಜಂಪ್, ಆ ಜಂಪ್ ನೋಡಿದ್ರೆ ನಮಗೆ ಸುಸ್ತಾಗತ್ತೆ.
ಹೌದು.
Shivanna energy.
Yes, Appu sir.
Appu sir emotion ಅವರು ಒಂಥರ. ನಾನು ನಿಜವಾಗ್ಲೂ ಹೇಳ್ತೀನಿ ನಿಮಗೆ, ನಾನು ಯೂಶಲಿ ಯಾರಾದರೂ ಆ್ಯಕ್ಟರ್ಗಳು ಅಥವಾ ಯಾರೋ ಈ ಥರ ಏನೋ ನಾವು ಕಳ್ಕೊಂಡ್ವಿ ಅಂದಾಗ ಯಾರೋ ಒಬ್ರು ಅಳೋದು ನೋಡಿದ್ರು ಅಥವಾ ಏನೋ ನೋಡಿದ್ರೆ ಅವ್ರು ಯಾರೋ ಅವ್ರ ಫ್ಯಾಮಿಲಿ ಅವ್ರಿಗೆ ಯಾಕೆ ಎಲ್ಲ ಹಿಂಗೆ ಆಡ್ತಾರೆ ಅಂತ ಅನ್ಕೊಳ್ಳುವೆ.
ಹೌದು.
ಬಟ್ ಫಸ್ಟ್ ಟೈಮು ನನಗದು ಫೀಲ್ ಆಗಿದ್ದು, ನಾನು ಟಿವಿಲಿ ಅದನ್ನು ನೋಡಿದಾಗ ನನ್ನೊಳಗಡೆ ಆಗಿದ್ದ ಎಮೋಷನ್ನು ಆ್ಯಂಡ್ ನನಗೂ ಅವ್ರಿಗೂ ಏನೋ ಕನೆಕ್ಷನ್ನೇ ಇಲ್ಲ. ನಾನೇನೋ ನಮ್ಮ ಪರ್ಸ್ನಲ್ ಆಗಿ ಎಲ್ಲೋ ಒಂದು ಕಡೆ ಎಲ್ಲೋ ಒಂದ್ಸಲಿ ಮೀಟ್ ಮಾಡಿದ್ ಬಿಟ್ರೆ ಅವ್ರು ನನ್ನ ಎದುರುಗಡೆ ಅವ್ರು ನನ್ನ ಗುರ್ತಿಡಿತಿದ್ರು ಅಂತಾನೂ ಇಲ್ಲ, ಅಷ್ಟು ಏನೂ ಇಲ್ಲದೆ ಹೋದ್ರು ಬೇರೆಯವ್ರನ್ನ ನಾನು ನೋಡಿ ಹೇಳ್ತೀನಲ್ಲ, ಇವ್ರು ಯಾಕೆ ಅವ್ರು ಯಾರೋ ಹೋದ್ರೆ ಇವ್ರು ಬೇಜಾರು ಮಾಡ್ಕೋತಿದ್ದಾರೆ ಅಂತ, ಅವ್ರು ಯಾಕೆ ಬೇಜಾರು ಮಾಡ್ಕೋತಿದ್ರು ಅಂತ ಅವತ್ತು ನನಗೆ ಗೊತ್ತಾಯ್ತು.
ಹೌದು.
ಅಪ್ಪು ಸರ್ ನಿಮ್ಗೆ ಒಂದ್ ವರ್ಡಲ್ಲಿ ಹೇಳೋಕ್ಕಾಗಲ್ಲ, ನೀವು ಒಂದ್ ವರ್ಡ್ ಅಂದ್ರಿ, ಅಪ್ಪು ಸರ್ ಅಂದ್ರೆ ನನಗೆ ಅದೊಂಥರ Emotion, ಅದು ಹಂಗಿರೋದು.
Yes, I can understand. Yes, Sudeep sir.
Sudeep sir style swag ಅದೊಂಥರ, ಅದು Sudeep sir.
Darshan sir.
Darshan sir ಅಂದ್ರೆ ಅದು ಒಂಥರ ಆಲದ ಮರ ಥರ, ಅದೊಂಥರ ನಿಮಗೆ ಗತ್ತು.
<laughs>
ದರ್ಶನ್ ಸರ್ ಅಂದ್ರೆ ಗತ್ತು, ಒಂದ್ ವರ್ಡಲ್ಲಿ ಹೇಳ್ಬೇಕಂದ್ರೆ ಗತ್ತದು.
Yes, last but not least, Yash sir.
Yash sir inspiration ನಿಮಗೆ, ಅವರೊಂಥರ ಇನ್ಸ್ಪಿರೇಷನು ನಿಮಗೆ. ಅವರು ಯಾರು ಏನು ಹೇಳಿದ್ರು ಕಿವಿಗೆ ಹಾಕೊಳ್ಳದೆ ತಲೆ ಕೆಡಿಸ್ಕೊಳ್ಳದೆ ಅವರು ಸುಮ್ಮನೆ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇರ್ತೀನಿ ಅಂತ ಹೋದ್ರಲ್ಲ, ಒಂದ್ ವರ್ಡಲ್ಲಿ ಹೇಳಬೇಕು ಅಂದ್ರೆ is inspiration, ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಅವರು.
Yes ma'am, last question, how is it being in Karnataka?
Wonderful. It was good.
You love this nature and everything?
Yeah.
Yes. So we want you to do more and more Kannada movies. So is there any lineups or any surprisings?
I would love I have one Telugu film lined up, but yeah, I wish like I do more and more Kannada films and like all the language.
Yes. While coming in the next interview, you have to speak in Kannada.
Pakka, I'll try.
Okay, for your next movie.
Yeah.
At the audio launch, you have to speak in Kannada. Okay, learn it, ma'am.
ठीक है.
It's one of the sweetest language. <laughs> Yes, sir, thank you so much ಇವತ್ತು ನಿಮ್ಮ ಸಿನಿಮಾದ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ.
Thank you.
I am God so ಸಿನಿಮಾದ ಟೀಸರ್, ಟ್ರೇಲರ್, ಸಾಂಗ್ ತುಂಬ ಅದ್ಭುತವಾದಂಥ ಪ್ರತಿಕ್ರಿಯೆ ಪಡ್ಕೊಂಡಿದೆ. ನವೆಂಬರ್ 7ಕ್ಕೆ ರಿಲೀಸ್ ಆಗ್ತಿದೆ. ಒಂದು ಅದ್ಭುತವಾದಂತಹ ಯಶಸ್ಸು ನಿಮಗೆ ಸಿಗಲಿ. ನಿಮ್ಮ ನಿರ್ದೇಶನ, ನಟನೆ, ನಿರ್ಮಾಣ ಎಲ್ಲವೂ ಇದೆ. ಎಲ್ಲದರಲ್ಲೂ ಕೆಲಸ ಮಾಡಿದ್ದೀರ. ಸೊ ಅದೆಲ್ಲದರ ಪ್ರತಿಫಲವಾಗಿ ಒಂದು ಬಿಗ್ಗೆಸ್ಟ್ ಬ್ಲಾಕ್ ಬಸ್ಟರ್ ನಿಮ್ಮದಾಗಲಿ ಅಂತ ಕೇಳ್ಕೊತೀನಿ sir. Thank you, thank you ma'am, all the best.
Thank you so much. Thank you.